ಹಲೋ ಎಲ್ಲರಿಗೂ ಪ್ರೊಫೆಸರ್ ಅಂಡ್ ಡಾಕ್ಟರ್ ಪರಂಪಳ್ಳಿ ಸುರೇಂದ್ರ ಉಪಾಧ್ಯನು ಮಾಡುವ ನಮಸ್ಕಾರಗಳು. ಈಗ ನಿಮಗೆ ನವಾಂಶದ ಬಗ್ಗೆ ಎಷ್ಟೋ ಬಾರಿ ಹೇಳಿದ್ದೇನೆ, ಆದರೂ ಕೂಡ ಈಗ ಒಂದು ಸಾರಿ ನಿಮಗೆ ನವಾಂಶದ ಬಗ್ಗೆ ಹೆಚ್ಚಿನ ವಿವರಗಳನ್ನು ತಿಳಿಸಲಿಕ್ಕಿದ್ದೇನೆ. ಈಗ ಇದು ಜಾತಕ ನಿಮಗೆ ಫೆಮಿಲಿಯರ್ ಆಗಿರುವುದೇ. ನೋಡಿ, ಲಗ್ನ ಮಿಥುನದಲ್ಲಿ 16 ಡಿಗ್ರಿ 35 ನಿಮಿಷ, ಆರ್ದ್ರ ಮೂರನೇ ಪಾದ, ಹೌದಾ? ಸೊ ಅದನ್ನು ಹೇಗೆ ನವಾಂಶದಲ್ಲಿ ಫಿಟ್ ಮಾಡುವುದು ಅಂತ. ಮೊತ್ತ ಮೊದಲಿಗೆ ನವಾಂಶ ಅಂದರೆ ಏನು? ಒಂದು ರಾಶಿ 30 ಡಿಗ್ರಿ, ನವ ಅಂಶ 9 ಭಾಗಗಳು, 9ರಿಂದ ಡಿವೈಡ್ ಮಾಡಿದರೆ ನವಾಂಶ ಬರ್ತದೆ, 2ರಿಂದ ಡಿವೈಡ್ ಮಾಡಿದರೆ ಹೋರ ಬರ್ತದೆ, 3ರಿಂದ ಡಿವೈಡ್ ಮಾಡಿದರೆ ದ್ರೇಕಾಣ ಬರ್ತದೆ, 4 ನಂಬರಿಂದ ಡಿವೈಡ್ ಮಾಡಿದರೆ ಚತುರ್ಥಾಂಶ ಬರ್ತದೆ, ಆಯಿತಾ? ಹಾಗೆ 12ರಿಂದ ಡಿವೈಡ್ ಮಾಡಿದರೆ ದ್ವಾದಶಾಂಶ, 7ರಿಂದ ಡಿವೈಡ್ ಮಾಡಿದರೆ ಸಪ್ತಾಂಶ, 10ರಿಂದ ಡಿವೈಡ್ ಮಾಡಿದರೆ ದಶಾಂಶ, ಹೀಗೆ ಬರ್ತಾ ವಿಂಶಾಂಶ, 20ರಿಂದ ಡಿವೈಡ್ ಮಾಡಿದರೆ ವಿಂಶಾಂಶ. ಆದರೆ ನನಗೀಗ ನವಾಂಶ ಬೇಕು. 30 ಡಿಗ್ರಿ, 1 ಡಿಗ್ರಿಗೆ 4 ನಿಮಿಷ, 30 ಡಿಗ್ರಿಗೆ 120 ನಿಮಿಷ ಅಂದರೆ 2 ಗಂಟೆ. ಈ 2 ಗಂಟೆಯನ್ನು ನಾವು ಡಿವೈಡ್ ಮಾಡಿರ್ತೇವೆ. ಏನು? 120 ಡಿವೈಡೆಡ್ ಬೈ 9 ಏನಾಯಿತು? 13 ಡಿಗ್ರಿ 20 ನಿಮಿಷ. 30 ಡಿಗ್ರಿಯಲ್ಲಿ 13 ಡಿಗ್ರಿ 20 ನಿಮಿಷ, 13 ಡಿಗ್ರಿ 20 ನಿಮಿಷ, 2 ಅಂದರೆ 4 ಪಾದ, ಒಂದು ಪಾದಕ್ಕೆ 3 ಡಿಗ್ರಿ 20 ನಿಮಿಷ, ಆಯಿತಾ? ಅಂದರೆ ಏನಾಯಿತು? ಮುಖ್ಯ ಕುಂಡಲಿ ನಿಮ್ಮ ಬರ್ತ್ ಕುಂಡಲಿ, ಅದರ ಡಿವಿಷನಲ್ ಚಾರ್ಟ್ಸ್ಗಳು ಇವುಗಳು. ಅಂದರೆ ಮುಖ್ಯ ಕುಂಡಲಿಯಲ್ಲಿ ಏನಿದೆಯೋ ಅದನ್ನೇ ಇಲ್ಲಿ ಸಪ್ಲಿಮೆಂಟ್ ಮಾಡ್ತದೆ. ಒಂದು ವಿಚಾರದಲ್ಲಿ ಹೇಳೋದಾದರೆ, ನಿಮ್ಮ ಮುಖ್ಯ ಕುಂಡಲಿಯನ್ನು ಮರ ಅಂತ ತಿಳ್ಕೊಂಡ್ರೆ ನವಾಂಶ ಕುಂಡಲಿ ಅನ್ನೋದು ಹಣ್ಣು ಅಂತ ತಿಳ್ಕೊಳ್ಳಿ. ಹಣ್ಣಿನಲ್ಲಿ ಕೆಟ್ಟನು ಬರ್ಬೋದು, ಹಣ್ಣಿನಲ್ಲಿ ಸಿಹಿ ಬರ್ಬೋದು, ಹಣ್ಣಿನಲ್ಲಿ ಹುಳಿ ಬರ್ಬೋದು. ಯಾವ ರೀತಿ ಬರ್ತದೋ ಅದು ನಿಮ್ಮ ನಿಮ್ಮ ಪೂರ್ವಜನ್ಮದ ಫಲಾನುಸಾರ. 9ನೇ ಭಾಗ ಅಂದರೆ ಧರ್ಮದ ಮನೆ. ಈ ನವಾಂಶವನ್ನು ಫ್ಯಾಮಿಲಿ ಲೈಫಿಗೆ, ಸ್ಪೌಸಿಗೆ ನಾವು ಸಾಮಾನ್ಯವಾಗಿ ನೋಡ್ತೇವೆ.
ಅದಕ್ಕೆ ಕೆಲವೊಂದು ಇದೆ, ಬೆನಿಫಿಕ್ ನವಾಂಶಗಳು ಇದ್ದರೆ ನಿಮಗೆ ಮದುವೆ ಬೇಗ ಆಗ್ತದೆ. ಮೇಲ್ಫಿಕ್ ನವಾಂಶ ಅಥವಾ ವೀಕ್ ನವಾಂಶ ಇದ್ದರೆ ನಿಮಗೆ ಮದುವೆ ತಡ ಆಗ್ತದೆ ಅಂತ. ಸೊ ನವಾಂಶ ಎನ್ನುವುದು ಭಿನ್ನ, ಬರ್ತುಕುಂಡಲಿಯಿಂದ ಭಿನ್ನವಾದ ಫಲಗಳನ್ನೇನು ಕೊಡಲಿಕ್ಕಿಲ್ಲ, ಅರ್ಥ ಆಯ್ತಾ? ಈಗ ನವಾಂಶ ಲಗ್ನವನ್ನು ಹೇಗೆ ನೋಡುವುದು? ಈಗ ನಾನು 16 ಡಿಗ್ರಿ 35 ನಿಮಿಷ 40 ಸೆಕೆಂಡು ಅಂತ ಹೇಳಿದ್ದೇನೆ. ಸುಲಭ ಏನಂದರೆ ಲಗ್ನ ಯಾವ ನವಾಂಶಕ್ಕೆ ಬೀಳ್ತದೆ ಅಂತ. ನಾನು ಕಲಿತಂಥ ರಾಘವನ್, ನಮ್ಮ ಗುರು ರಾಘವನ್ ನಂತರ ಕಲಿತದ್ದೇನು? ಆರ್ದ್ರ ನಕ್ಷತ್ರ ಮೂರನೇ ಪಾದ. ಈ ಕಿರಿ ಬೆರಳಿದೆಯಲ್ಲ, ಕಿರಿ ಬೆರಳಲ್ಲಿ 1 2 3 ಗೆರೆಗಳಿದೆ. ಆ 3 ಗೆರೆಯಲ್ಲಿ ಮೇಲಿನದ್ದು ಅಶ್ವಿನಿ, ಭರಣಿ, ಕೃತಿಕ 3. ಆಮೇಲೆ ಮತ್ತೆ ರೋಹಿಣಿ, ಮೃಗಶಿರ, ಆರ್ದ್ರ. ನೋಡಿ, ಆರ್ದ್ರ ಮೂರನೇ ಪಾದ, 1 2 3, ಈ 4 ಬೆರಳು ಇದೆಯಲ್ಲ ಅದು ರಾಶಿಗಳು. ಮೇಷರಾಶಿ ನೋಡಿ, ಇಲ್ಲಿ ಮೇಲ್ಗಡೆ ಮೇಷ, ವೃಷಭ, ಮಿಥುನ, ಕಟಕ. ಕೆಳಗಿನ ಗೆರೆ ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಇದು ಮಧ್ಯದ ಗೆರೆ. ಕೊನೆಯ ಗೆರೆಯಲ್ಲಿ ಧನು, ಮಕರ, ಕುಂಭ, ಮೀನ. ಇಲ್ಲಿಗೆ ಆರ್ದ್ರ ನಕ್ಷತ್ರ ಮೂರನೇ ಪಾದ ಇಲ್ಲಿಗೆ ಬಂತು, ಇಲ್ಲಿಗೆ ಮೂರನೇ ಪಾದ ಇಲ್ಲಿಗೆ ಬಂತು. ಅಂದರೆ ಕುಂಭ ನವಾಂಶ. ಭಾಳ ಸಿಂಪಲ್, ಯಾವ ತಲೆ ಬಿಸಿನೂ ಇಲ್ಲ. ಇನ್ನು ಕೆಲವರು ಹೇಳ್ತಾರೆ, ಈಗ ನಿಮ್ಮದು ಮಿಥುನದಲ್ಲಿ ಒಂದನೇ 3 ಪಾದ ಅಂತಿದೆ, 2 ಒಂದು ರಾಶಿಗೆ 9, 9 8 2, 9 2 18, 18 ಮತ್ತು 3, ಆರ್ದ್ರ ಮೂರನೇ ಪಾದ, 18 3 21 ಆಯಿತು. 21ಕ್ಕೆ 12ರಿಂದ ಬಾಗಿಸಿ, 12 ಒನ್ಲಿ 12, ಉಳಿದದೆಷ್ಟು 9 ನೋಡಿ. ಸೊ ಮಿಥುನದಿಂದ 9 ಹಾಕಿದರೆ ಕುಂಭನೇ ಬರ್ತದೆ, ಹೌದಾ? ಈ ರೀತಿಯಾಗಿ ಲೆಕ್ಕ ಮಾಡೋದು ಉಂಟು, ಆಯಿತಾ? ನೀವು ಹೇಗೆ ಬೇಕಾದ್ರೆ ಲೆಕ್ಕ ಮಾಡ್ಕೊಳ್ಳಿ. ಒಟ್ಟಾರ ಮೇಲೆ 12 ಪಾದ, ಸಾರಿ, ಒಂದು ರಾಶಿಯಲ್ಲಿ 9 ಪಾದಗಳು, 12 ರಾಶಿ, 12 9 108 ಪಾದಗಳು. ಅದಕ್ಕೆ ನಕ್ಷತ್ರಕ್ಕೆ ನಾವು ವಿಷ್ಣು ಸಹಸ್ರನಾಮದ ಇಂಥ ಶ್ಲೋಕವನ್ನೇ ಓದಿ ಅಂತ ಹೇಳುವುದು ಅದಕ್ಕೆ, ಆಯಿತಾ? ಇದನ್ನು ತಿಳಿದ ಮೇಲೆ ನವಾಂಶ ಚಾರ್ಟಿನ ಸಿಗ್ನಿಫಿಕೆನ್ಸ್ ಏನು?
ಉಚ್ಚಗ್ರಹ ನವಾಂಶದಲ್ಲಿ ನೀಚನಾಗಿದ್ದರೆ ನೋಡಿ, ಉಚ್ಚಗ್ರಹ ಎಲ್ಲಿ? ಬರ್ತ್ ಕುಂಡಲಿಯಲ್ಲಿ. ಅದೇ ನವಾಂಶದಲ್ಲಿ ನೀಚನಾಗಿದ್ದರೆ ಅಥವಾ ಶತ್ರು ರಾಶಿಯಲ್ಲಿದ್ದರೆ ಒಳ್ಳೆಯ ಫಲಗಳನ್ನು ಕೊಡಲಾರನು. ತೋರ್ಪಡಿಕೆಗೇನು? ಕುಂಡಲಿ ಹೈ ಕ್ಲಾಸ್ ಇದೆ. ಹೆಣ್ಣಿನ ಕುಂಡಲಿಯಲ್ಲಿ ಶುಕ್ರ ಎಕ್ಸಾಲ್ಟೆಡ್ ಫಿಲ್ಮ್ ಆ್ಯಕ್ಟರ್ಸ್ ಗ್ಯಾರಂಟಿ ಆಗ್ತಾಳೆ, ನಾಟ್ಯ ರಂಗಿಣಿ ವಿದುಷಿ ಆಗ್ತಾಳೆ. ಸೂರ್ಯ ಉಚ್ಚ ಅಂದರೆ ಗೌರ್ಮೆಂಟ್ ಉದ್ಯೋಗ ಗ್ಯಾರಂಟಿ ಅಂತ. ಸತ್ಯ ಹೇಳಿದ್ರೆ ನೋಡಿದರೆ ಸೂರ್ಯ ನೀಚ ನವಾಂಶದಲ್ಲಿ ಅಂದರೆ 3 ಡಿಗ್ರಿ 20 ನಿಮಿಷ ನಿಖರವಾದ ಕುಂಡಲಿಯಲ್ಲಿ ನೀಚ. ಶುಕ್ರ ಕೂಡ ನೀಚ ಅಂದರೆ ವ್ಯಭಿಚಾರ್ಯ ವ್ಯವಹಾರ ಕೂಡ ಇರಬಹುದು. ಸೂರ್ಯ ನೀಚನಾದಲ್ಲಿ ಏನಾಗ್ತದೆ? ಆತ ಸಮಾಜಮುಖಿ ಆಗ್ತಾನೆ, ಸಮಾಜಕ್ಕೆ ಭಾಳ ಫೇಮಸ್ ವ್ಯಕ್ತಿ ಆಗ್ತಾನೆ. ಆಯಿತಾ? ಈಗ ಆತ್ಮಕಾರಕನ ನವಾಂಶದಲ್ಲಿದ್ದರೆ ಆತ್ಮಕಾರಕ ಕಾರಕಾಂಶ ಅಂತ ಕರಿತೇವೆ. ನವಾಂಶ ಲಗ್ನವನ್ನು ಲಗ್ನಾಂಶ ಅಂತ ಕರಿತೇವೆ. ಸೊ ಕಾರಕಾಂಶ ಆತ್ಮಕಾರಕನಿಂದ 10ನೇ ಮನೆ ನಿಮಗೆ ಪ್ರೊಫೆಷನಲ್ ಇನ್ಫ್ಲೂಯೆನ್ಸ್ ತೋರಿಸ್ತದೆ, ವೃತ್ತಿ. ಆಯಿತಾ? ಸಪೋಸ್ 12ನೇ ಮನೆ, ಆತ್ಮಕಾರಕನಿಂದ 12ನೇ ಮನೆ ನಿಮಗೇನು ಸ್ಪಿರಿಚುವಲಿಸಮ್, ಆಧ್ಯಾತ್ಮಿಕ ಭಾವನೆಗಳನ್ನು ತುಂಬ್ತಾನೆ. ಪ್ಲಸ್ ಅದೇ ನಿಮ್ಮ ಇಷ್ಟ ದೇವತೆ ತಿಳ್ಕೊಳ್ಳಿ. ಇಷ್ಟ ದೇವತೆಯನ್ನು ಹುಡುಕ್ಲಿಕ್ಕೆ ಹೋಗ್ತಾರೆ ಜನಗಳು, ಹುಡುಕುವ ಅವಶ್ಯಕತೆ ಇಲ್ಲ. ನೀವು ನಮ್ಮ ನವಾಂಶದಲ್ಲಿ ಆತ್ಮಕಾರಕ ಅತೀ ಹೆಚ್ಚಿನ ಡಿಗ್ರಿ ಇರುವುದು ನವಾಂಶ, ಅದನ್ನೇ ನೀವು ತಿಳ್ಕೊಳ್ಬೋದು. ಡೈಟಿ ಅಂತ ಕರಿತೇವಲ್ಲ ಹಾಗೆ. ಆಯಿತಾ? ಸೊ ಇದು ಒಂದು ರೀತಿಯಲ್ಲಿ ನಿಮಗೆ ಭಾಳ ಹೆಲ್ಪ್ ಆಗ್ತದೆ. ಪುಷ್ಕರ ನವಾಂಶ, ಕೆಲವರಿಗೆ ಪುಷ್ಕರ ನವಾಂಶ ನಾನು ಕ್ಯಾಲ್ಕುಲೇಟ್ ಜಗನ್ನಾಥ ಹೋರದಲ್ಲಿ ಕೊಡ್ತಾನೆ. ಪುಷ್ಕರ ನವಾಂಶದಲ್ಲಿ ಹೆಚ್ಚು ಗ್ರಹಗಳಿದ್ದರೆ ನೀವು ಅತೀ ಎತ್ತರಕ್ಕೆ ಬೆಳಿತೀರಾ ಅಂತ. ನೋಡಿ, ಪುಷ್ಕರ ನವಾಂಶ is also good. ಆಯಿತಾ? ಇನ್ನು ವರ್ಗೋತ್ತಮ ಆಗ್ತದೆ. ಕೆಲವು ಬಾರಿ ಏನಾಗ್ತದೆ ಅಂದರೆ, ನಾನು ಹೇಳಿದ್ದೇನೆ, ಉಚ್ಚಾಗ್ರಹ ನೀಚನಾಗಿದ್ದಲ್ಲಿ ನಿಮಗೆ ಅತಿ ಉತ್ತಮ ಫಲಗಳು ಕೊಡಲಿಕ್ಕಿಲ್ಲ. ಅದೇ ನೀಚ ಗ್ರಹ ವರ್ಗೋತ್ತಮ ಆಗಿದ್ದರೆ, ವರ್ಗೋತ್ತಮ ಅಂದ್ರೇನು? ರಾಶಿ ಕುಂಡಲಿಯಲ್ಲಿ ಕುಜ ಕರ್ಕದಲ್ಲಿದ್ದಾನೆ, ನವಾಂಶ ಕುಂಡಲಿಯಲ್ಲಿ ಕೂಡ ಕುಜ ಕರ್ಕದಲ್ಲೇ ಇದ್ದಾನೆ. ಆವಾಗ ಅದು ವರ್ಗೋತ್ತಮ. ಸೊ ಬೆನಿಫಿಕ್ ರಿಸಲ್ಟ್ಸ್, ಶುಭ ಉತ್ತಮ ಫಲಗಳನ್ನು ನಿಮಗೆ ಕೊಡಲಿಕ್ಕಿದ್ದಾನೆ. ಈಗ ಮೈಕಲ್ ಜೋರ್ಡಾನ್ ಜಾತಕವನ್ನು ನೀವು ನೋಡಿದರೆ ಕುಜ ನೀಚ. ಮೈಕಲ್ ಜೋರ್ಡಾನ್ ಯಾರು ಹೇಳಿ? That fellow is a very good sports person. I think football player ಇರಬೇಕು ಅವನು. ಓಕೆ, ಆ ನವಾಂಶದಲ್ಲಿ ನೋಡಿದರೆ ಅದು ವೃಶ್ಚಿಕದಲ್ಲಿದೆ, ಅವನ ಸ್ವಂತ ಮನೆ, ಸ್ವರಾಶಿ, ಸ್ವನವಾಂಶ. ಈಗ ಮೇಷದ ರಾಶಿ ನವಾಂಶದಲ್ಲಿ ವೃಶ್ಚಿಕದಲ್ಲಿದ್ದರೆ ಸ್ವನವಾಂಶ. ಅದೇ ತುಲಾ ಇದು ವೃಷಭದಲ್ಲಿ, ವೃಷಭ ರಾಶಿಯಲ್ಲಿ ಇರುವಂಥ ಗ್ರಹ ತುಲಾ ನವಾಂಶದಲ್ಲಿದ್ದರೆ ಅದು ಕೂಡ ಸ್ವನವಾಂಶ, ಶುಕ್ರ. ಓಕೆ, ಸ್ವರಾಶಿ ನವಾಂಶ ಅಂತಾರಲ್ಲ ಹಾಗೆ, ಅದು ಕೂಡ ಒಳ್ಳೆಯದು. ವರ್ಗೋತ್ತಮ ಒಳ್ಳೆಯದು, ಜಾಸ್ತಿ ಪುಷ್ಕರಾಂಶ ಇದ್ದರೂ ಒಳ್ಳೆಯದು, ಆಯಿತಾ? ಸೊ ಇದೆಲ್ಲ ನಿಮಗೆ ಬಹಳ ಉತ್ತಮ ಫಲಗಳನ್ನು ಕೊಡುವಂಥ ವಿಧಾನಗಳು, ಪವರ್ಫುಲ್ ಆಗಿರ್ತವೆ. ವರ್ಗೋತ್ತಮ ಆದರೂ ಕೂಡ ಭಾಳ ಪವರ್ಫುಲ್ ಆಗಿರ್ತದೆ, ಆಯಿತಾ? ಸೊ ಆದ್ದರಿಂದ ನೀವು ನವಾಂಶದಲ್ಲಿ ರಾಶಿ ಕುಂಡಲಿಯ ಜೊತೆಯಲ್ಲಿ ನವಾಂಶವನ್ನು ವಿಶ್ಲೇಷಣೆ ಮಾಡಲಿಕ್ಕೆ ಕಲಿಬೇಕಾಗ್ತದೆ. ಸೊ ಈಗ ನೀವು ಸಪೋಸ್ ಈಗ ತಿಳ್ಕೊಳ್ಳಿ, ವೃಷಭದಲ್ಲಿ ರೋಹಿಣಿ ಎರಡನೇ ಪಾದ, ನಂದೇ ತಗೊಳ್ಳಿಪ್ಪ, ವೃಷಭದಲ್ಲಿ ರೋಹಿಣಿ ಎರಡನೇ ಪಾದ ಅಂದರೆ ಏನಾಯಿತು? ನೀವು ಬೆರಳು ಲೆಕ್ಕ ಹಾಕಿದರೆ ಅಶ್ವಿನಿ, ಭರಣಿ, ಕೃತಿಕ, ರೋಹಿಣಿ ಎರಡನೇ ಪಾದ, ವೃಷಭ ನವಾಂಶ ಬಂತು, ಹೌದಾ? ಆದರೆ ಅಲ್ಲಿ ಏನಾಗ್ತದೆ, ಡಿಗ್ರಿ ತಗೊಂಡ್ರೆ ಎಷ್ಟಾಗುತ್ತೆ? 30 ಡಿಗ್ರಿ 1, 16 5, 30, 46 ಡಿಗ್ರಿ 5 ನಿಮಿಷ, 35 ನಿಮಿಷ ಇದೆ. ಅದು ಎಷ್ಟು? 9 ನಿಮಿಷ, ಸಾರಿ, 46 ಡಿಗ್ರಿ 9 ನಿಮಿಷ ಇದೆ. 3 ಡಿಗ್ರಿ 20 ನಿಮಿಷ, ಹೌದಾ? 3 ಡಿಗ್ರಿ 20 ನಿಮಿಷಕ್ಕೆ ಒಂದು ಪಾದ ಅಂದರೆ 10 ಡಿಗ್ರಿಗೆ 3 ಪಾದ ಆಯಿತಾ? 20 ಡಿಗ್ರಿಗೆ 6 ಪಾದ ಆಯಿತಾ? ಹೌದಾ? 16 ಡಿಗ್ರಿ 9, 16 ಡಿಗ್ರಿ ಅಂದರೆ ಅಲ್ಲಿ ಸಾರಿ, 16 ಡಿಗ್ರಿ 9 ನಿಮಿಷ ಅಂದರೆ 10 ಡಿಗ್ರಿಗೆ 3 ಪಾದ ಆಯಿತು, 13 ಡಿಗ್ರಿ 20 ನಿಮಿಷಕ್ಕೆ 4 ಆಯಿತು, ಆಮೇಲೆ 16 ಡಿಗ್ರಿ ನೋಡಿ, 50, 5, 16 ಡಿಗ್ರಿ 40 ನಿಮಿಷ ಅದರೊಳಗೆ ಇದೆ 5 ಪಾದಗಳು. ಈಗ ವೃಷಭ ರಾಶಿ ಆದ್ದರಿಂದ ಅದು ಪೃಥ್ವಿ ರಾಶಿ ಆದ್ದರಿಂದ 9ನೇ ಮನೆಯಿಂದ ಅಂದರೆ ಮಕರದಿಂದ ಲೆಕ್ಕ ಹಾಕಬೇಕು. ಮಕರ, ಕುಂಭ, ಮೀನ, ಮೇಷ, ವೃಷಭ. ನೋಡಿ ವರ್ಗೋತ್ತಮ ಬಂತು, ಹೌದಾ? Very simple. ಇನ್ನು ಸೂರ್ಯ ಎಲ್ಲಿದ್ದಾನೆ? ಕನ್ಯಾದಲ್ಲಿ 21 ಡಿಗ್ರಿ 30 ನಿಮಿಷದಲ್ಲಿದ್ದಾನೆ ಅಂತ ತಿಳ್ಕೊಳ್ಳಿ. 10 ಡಿಗ್ರಿಗೆ 3, 3 ಡಿಗ್ರಿ 20 ನಿಮಿಷ ತನಕ, 3 ಡಿಗ್ರಿ 20 ನಿಮಿಷ ಲೆಕ್ಕ ಹಾಕಿದರೆ 3, 3 20, 3, 10 ಡಿಗ್ರಿಗೆ 3, ಆಮೇಲೆ ಮತ್ತೆ 10 ಡಿಗ್ರಿಗೆ 3, 6 ಆಯಿತಾ? 20 ಡಿಗ್ರಿಗೆ 6 ಆಯಿತು. ಸೊ ಇದು 21 ಡಿಗ್ರಿ 30 ನಿಮಿಷ ಇದೆ ಅಂತ ಇಟ್ಕೊಳ್ಳಿ. ಆವಾಗ 7ನೇ ನವಾಂಶ ಕನ್ಯಾ ರಾಶಿ ತಿಳ್ಕೊಳ್ಳಿ. ಕನ್ಯಾ ರಾಶಿ ಆದ್ದರಿಂದ ಅದು ಯಾವುದು? ಪೃಥ್ವಿ ತತ್ವದ ರಾಶಿ. ಸೊ ನೀವು ಮಕರದಿಂದ ಲೆಕ್ಕ ಹಾಕಬೇಕು. ಮಕರ, ಕುಂಭ, ಮೀನ, ಮೇಷ, ವೃಷಭ, ಮಿಥುನ, ಕಟಕ. ನೋಡಿ ಕಟಕದಲ್ಲಿ ನವಾಂಶದಲ್ಲಿ ಬರ್ತದೆ. ಅದನ್ನು ಈಗ ನಾವು ನೋಡಿದರೆ ನಿಮಗೆ ತೋರಿಸ್ತೇನೆ. ಇಲ್ಲಿ ನೋಡಿ, ನೋಡಿ ಕಟಕ ನವಾಂಶ ನೋಡಿ. ಇಲ್ಲಿ ರವಿ ಎಷ್ಟಿದ್ದಾನೆ? 21 ಡಿಗ್ರಿ 13 ನಿಮಿಷ ಇದ್ದಾನೆ. 21 ಡಿಗ್ರಿ 13 ನಿಮಿಷ ಅಂದರೆ 7ನೇ ನವಾಂಶ. ಈಗ ಶನಿಯನ್ನು ತೆಗೆದುಕೊಂಡ್ರೆ 24 ಡಿಗ್ರಿ ಇದ್ದಾನೆ, ಅಂದರೆ 8ನೇ, 21 ಡಿಗ್ರಿಗೆ 7ನೇ ನವಾಂಶ, ಇದು 8ನೇ ನವಾಂಶಕ್ಕೆ ಬರ್ತದೆ. 8ನೇ ಅಂದರೆ ಎಲ್ಲಿಂದ? ಮಕರದಿಂದ 1 2 3 4 5 6 7 8. ನೋಡಿ ಶನಿ ಅಲ್ಲೇ ಇದ್ದಾನೆ, ಶನಿ ಸಿಂಹದಲ್ಲೇ ಇದ್ದಾನೆ. ಯಾವ ರೀತಿ ಬೇಕಾದ್ರೆ ಲೆಕ್ಕ ಹಾಕಿ ನೀವು, ಏನು ತೊಂದರೆ ಇಲ್ಲ. ಶನಿ ಎಷ್ಟನೇ ನಕ್ಷತ್ರದಲ್ಲಿದ್ದಾನೆ? ಚಿತ್ತಾ ನಕ್ಷತ್ರ 1ನೇ ಪಾದ. ನನ್ನ ಹೇಳಿದಂಗೆ ಬೆರಳು ಲೆಕ್ಕ ಹಾಕಿ. ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರ್ಧ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಗ, ಹುಬ್ಬ, ಉತ್ತರ, ಹಸ್ತ, ಚಿತ್ತ. ನೋಡಿ ಎರಡರೇ ಆಯ್ತಾ? ಚಿತ್ತ 1ನೇ ಪಾದ ಅಂದರೆ ಸಿಂಹಕ್ಕೆ ಬಂತಲ್ಲ, ನವಾಂಶ ಸಿಂಹಕ್ಕೆ ಬಂತು. ಶನಿಯನ್ನು ಸಿಂಹಕ್ಕೆ ಹಾಕಿ ಎಷ್ಟು ಸುಲಭ ನೋಡಿ. ಯಾತಕ್ಕೆ ಕೇಳ್ತಾ ಇದ್ದೇನೆ, ನವಾಂಶದಿಂದ ನಿಮಗೆ ಸಾಕಷ್ಟು ವಿಚಾರಗಳು ಸಿಗ್ತದೆ, ಆದರೆ ಮೇನ್ ಕುಂಡಲಿಯಲ್ಲಿ ಏನಿದೆಯೋ ಅದೇ ಸಿಗ್ತದೆ ತಿಳ್ಕೊಳ್ಳಿ. ಈಗ ಲಗ್ನ ಕುಂಭ ಲಗ್ನ ಭಾಳ ಒಳ್ಳೆಯದು ಇವ್ರದ್ದು. ಮಿಥುನ ಲಗ್ನ ವಾಯುತತ್ವದ ಲಗ್ನ, ನವಾಂಶದಲ್ಲಿ ಲಗ್ನಾಂಶ ಕುಂಭ ವಾಯುತತ್ವದ್ದೇ. ಲಗ್ನದಲ್ಲೇ ಕೇತು ಅಂದರೆ ಆಧ್ಯಾತ್ಮಿಕದತ್ತ ಹೊರಡ್ತಾರೆ, ಸನ್ಯಾಸಿ ಆಗ್ತಾರೆ, ಸಂಸಾರದಲ್ಲಿದ್ದು ಕೂಡ ಸನ್ಯಾಸಿ ಆಗಬಹುದು. ಎರಡನೇ ಮನೆಯಲ್ಲಿ ಎಕ್ಸಾಲ್ಟೆಡ್ ಶುಕ್ರ, ಎಲ್ಲ ರೀತಿಯ ಕಲೆಗಳು ಇವರಿಗೆ ಗೊತ್ತಿದೆ.
ಕುಜ ಚಂದ್ರ ಒಟ್ಟಿಗೆ ನೋಡಿ ಚತುರ್ಥ ಸ್ಥಾನದಲ್ಲಿ, ಅಂದರೆ ಭೂಮಿಯಿಂದ ಸುಖ, ಇವರಿಗೆ ಒಂದು ರೆಂಟಲ್ ಇನ್ಕಮ್ ಕೂಡ ಬರ್ತದೆ. ಚಂದ್ರ ಚತುರ್ಥದಲ್ಲಿ ಚಂದ್ರ, ಸುಖಕ್ಕೇನು ಕಡಿಮೆ ಇಲ್ಲ. ರವಿ ಆರನೇ ಮನೆ, services, very good services, government, semi government, ಬ್ಯಾಂಕಿನಲ್ಲಿ ಇದ್ದವರು. ಶನಿ ಮತ್ತು ರಾಹು ಸಪ್ತಮದಲ್ಲಿ, ರವಿ ಶನಿ ಸಪ್ತಮದಲ್ಲಿದ್ದರೆ ಸ್ವಲ್ಪ ಕೌಟುಂಬಿಕ ಸ್ಪೌಸಿನ ಜೊತೆ ಕಿರಿಕಿರಿ ಆಗುವ ಸಾಧ್ಯತೆ ಉಂಟಾಗ್ತಾ ಇದೆ. ಏನು ತೊಂದರೆ ಇಲ್ಲ. 43 ವರ್ಷ ಆಯ್ತು, 42 ವರ್ಷ ಆಯಿತು. ಬುಧ ನೋಡಿ ಅಲ್ಲೇ ಇದ್ದಾನೆ, ವರ್ಗೋತ್ತಮ ಬುಧ. ಒಂಬತ್ತನೇ ಇಲ್ಲಿ ಲಗ್ನಾಂಶದಿಂದ ಒಂಬತ್ತನೇ ಮನೆ. ಈಗ ನಡೀತಾ ಇರೋದು ಬುಧ ದಶೆನೇ. ಪ್ರೊಫೆಸರ್ ನಾಯ್ಡು ಹೇಳಿದರು, ಉಪಾಧ್ಯಾಯ, ಶನಿ ದಶ ನಿಮಗೇನೂ ಇಲ್ಲ, ಬುಧ ದಶದಲ್ಲಿ ಬುಧಾಕಾರವಾಗ್ತದೆ ಅಂತ. ಸತ್ಯ, ಅವರ ಮಾತು ಸತ್ಯ. ಇಲ್ಲಿ ಬುಧ ಒಂಬತ್ತನೇ ಮನೆಯಲ್ಲಿದ್ದಾನೆ. ಗುರು ನೋಡಿ ವೃಶ್ಚಿಕದಲ್ಲಿ ವಕ್ರಿಯಾಗಿದ್ದಾನೆ, ಲಗ್ನಾಂಶದಿಂದ ದಶಮದಲ್ಲಿ. ಎಷ್ಟು ಒಳ್ಳೆಯದು. ವೃತ್ತಿಯಲ್ಲಿ ನಿಮಗೆ ಏನೂ ತೊಂದರೆ ಇಲ್ಲ. ಟೀಚಿಂಗ್ ಇಲ್ಲೇ ಹೇಳ್ಬೋದು, ಗುರು ಅಂದರೆ ಟೀಚಿಂಗ್, ನಾನು ಮಾಡ್ತಾ ಇರೋದು ಅದೇ, ಆಯಿತಾ. ಗುರು ಚಂದ್ರ ಅಪೋಸಿಟ್ ಅಂದರೆ ಗಜಕೇಸರಿ ಯೋಗ ಉಂಟು. ಓಕೆ, ಸೊ ನವಾಂಶದಿಂದ ಈ ರೀತಿಯಾಗಿ ನೀವು ಹೇಳಬೇಕಾಗ್ತದೆ. ದಶಾ ನೋಡಿದರೆ ಈಗ ನೋಡಿ ಬುಧ ದಶೆನೇ ನಡೀತಾ ಇದೆ. ಬುಧ ದಶೆ ಯಾವಾಗ? 2018 ಫೆಬ್ರವರಿ 22 ಬುಧ ದಶ. ಸೊ ಆದ್ದರಿಂದ ಬುಧ ಈಗ ಯಾವುದು? ಬುಧ ಶುಕ್ರ ನಡೀತಾ ಇದೆ ನೋಡಿ. 21 ಜುಲೈ ನಂತರ ಬುಧ ಶುಕ್ರ, ಈಗ ಕೇತು. ಓಕೆ, 21 ಜುಲೈ ನಂತರ 3 ವರ್ಷ ಬಹಳ ಒಳ್ಳೆಯದು. ಯಾಕಂದರೆ ಲಕ್ಷ್ಮೀನಾರಾಯಣ ಯೋಗ ಆ್ಯಕ್ಟಿವೇಟ್ ಆಗ್ತದೆ. ಅರ್ಥ ಆಯ್ತಾ? ಸೊ ಈ ರೀತಿಯಾಗಿ ನೀವು ನವಾಂಶವನ್ನು, ಇನ್ನೂ ಸುಮಾರಿದೆ, ಅದನ್ನು ನಾನೀಗ ಹೇಳಲಿಕ್ಕಿಲ್ಲ. ಸಪೋಸ್ ಧನುರ್ ರಾಶಿಯಲ್ಲಿ ಇದ್ದರೆ ಧನುರ್ ರಾಶಿಯಿಂದ ಪಂಚಮ ಸ್ಥಾನ ಮೇಷದಿಂದ ಲೆಕ್ಕ ಹಾಕಬೇಕು. ಸಪೋಸ್ ಮೇಷ ರಾಶಿಯಲ್ಲೇ ಇದ್ದರೆ ನೀವು ಮೇಷದಿಂದಲೇ ಲೆಕ್ಕ ಹಾಕಬೇಕು. ಮೇಷರಾಶಿಯಲ್ಲಿ ಪ್ರಥಮ ಪಾದ ಮೇಷದಲ್ಲೇ ನವಾಂಶಕ್ಕೆ ಬರ್ತದೆ ಅಂತ ಇದೆಲ್ಲ ಹಿಂದೆ ಹೇಳಿದ್ದೇನೆ, ನಾನು ಅದನ್ನು ರಿಪೀಟ್ ಮಾಡುವುದಿಲ್ಲ. ಇಷ್ಟನ್ನು ಹೇಳಿ 9481156540 is my mobile number. Thank you very much. God.